ಚಿತ್ರದುರ್ಗ ಜಿಲ್ಲಾ ಪೌರ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಚಿತ್ರದುರ್ಗದ ನಗರಸಭೆಯ ಪೌರ ನೌಕರರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ವಿಶೇಷವಾಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಂತಹ ನೌಕರರು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಓಬವ್ವ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ವಿವಿಧ ಸಂಘಟನೆಗಳು ಕೂಡ ಪೌರ ನೌಕರರಿಗೆ ಬೆಂಬಲ ಸೂಚಿಸಿದ್ದಾರೆ. ಇನ್ನು ಪೌರ ನೌಕರರಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು, ಕೆ.ಜಿ.ಐ.ಡಿ ಮತ್ತು ಜಿ.ಪಿ.ಎಫ್ ಜ್ಯೋತಿ ಸಂಜೀವಿನಿ ಇತರೆ ಸರ್ಕಾರಿ ನೌಕರರಿಗೆ ನೀಡುವ ಸೌಲಭ್ಯಗಳನ್ನು ನೀಡಬೇಕು, ಸುಮಾರು 25ರಿಂದ 30 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಪೌರ ನೌಕರರಿಗೆ ಕಾಯಂಗೊಳಿಸಬೇಕು, ಗುತ್ತಿಗೆ ನೌಕರರನ್ನು ನೇರ ಪಾವತಿ ವೇತನ ನೀಡುವಂತೆ ಕಾಯಂಗೊಳಿಸಬೇಕು ಮತ್ತು ಇನ್ನೂ ಹತ್ತು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್! ಹೋಟೆಲ್ ಹತ್ತತ್ರವರೆಗೂ ಹೋಗಿ, ಎಲ್ಲ ಈ ಕಡೆ ಎಲ್ಲ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಎಲ್ಲರೂ ಇಲ್ಲಿ ಯಾರು ಮಧ್ಯದಾಗ ಯಾರು ನಿಂತ್ಕೊಬೇಡಿ. ಏ ಬರ್ರಿ, ಯಾರು ನಿಂತ್ಕೊಬೇಡಿ ಮಧ್ಯದಲ್ಲಿ. ಏ. ನಿಮ್ಮ ಬೇಡಿಕೆ ಈಡೇರ್ಬೇಕಂದ್ರೆ ನಾವು ಫಸ್ಟ್ ನಾವು ಶಿಸ್ತಿರ್ಬೇಕು. ಎಲ್ಲ ಈಗೇನ್ ನಾವು ಸ್ಲೋಗನ್ ಕೊಡ್ತೀವೋ ಆ ಸ್ಲೋಗನ್ನು ಜಿಲ್ಲಾಡಳಿತಕ್ಕೆ ಹೋಗ್ಬೇಕು. ಈಗ ಹಿಂದೆ ಇದ್ರೆ ಹೇಳಿ, ವೆಹಿಕಲ್ಗಳು ಯಾರನ್ನು ಬಿಡಬೇಡಿ, ಹಿಂದಕ್ಕೆ ಹೋಗಿ. ಈ ಕಡೆ ಮುಂದೆ ಇರ್ತಕ್ಕಂಥ ಸ್ವಲ್ಪ ಮುಂದೆ ಆಡಳಿತಕ್ಕೆ ತಲುಪಬೇಕು. ಆಯ್ತು, ಬರ್ಲಿ. ಏ, ಕೃಷ್ಣ.
ಅಂಬೇಡ್ಕರ್, ಅಂಬೇಡ್ಕರ್. ಇನ್ನು ಸ್ವಲ್ಪ ಅಲ್ಲೆಲ್ಲ ಗಲಾಟೆ ಮಾಡ್ತೀರಿ, ಗಲಾಟೆ ಮಾಡಬೇಡಿ ದಯವಿಟ್ಟು. ಎಲ್ಲ ನಾವು ಯಾವ ಬೈಕ್ ಎಲ್ಲ ವಾಪಸ್ ಕಳಿಸಿ, ಬೈಕ್ನ ಹಿಂದೆ ಕಳಿಸಿ. ಬೈಕು ಪೌರ ಕಾರ್ಮಿಕರ ಸಂಘಕ್ಕೆ ಅಧ್ಯಕ್ಷರುಗಳು, ನಗರಸಭೆ ಸದಸ್ಯರುಗಳು ಬಿಟ್ಟರೆ ಎಲ್ಲರೂ ವಾಪಸ್ ಕಳ್ಕೊಂಡು ಬನ್ನಿ.